ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರತಂಡದವರು ಇವತ್ತು ನನಗೆ ಸರ್ಪ್ರೈಸ್ ಬರ್ಡೇ ಒಂದು ಕೇಕ್ ಕಟ್ ಮಾಡಿಸೋಕ್ಕೆ ಇಲ್ಲಿಗೆ ಬಂದಿದ್ದಾರೆ ನೀವು ಕೂಡ ಬಂದಿದ್ದೀರ ತುಂಬ ಸಂತೋಷ ಆಯಿತು ನನಗೆ ಅಂದರೆ ಮೂವತ್ತೈದು ವರ್ಷ ಆದಮೇಲೆ ಅದೇನು ಬರ್ತ್ಡೇ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಏನು ತುಂಬ ಸಂತೋಷ ಇರಲ್ಲ ಇವಾಗ ನನ್ನ ನಲ್ವತ್ತನೇ ಬರ್ತ್ಡೇ ಹುಟ್ಟು ಹಬ್ಬ ಇವತ್ತು ಸೊ ಅದಾದ ಮೇಲೆ ಹೇಗೇನು ಗೊತ್ತಿಲ್ಲ ಸೊ ಎನಿವೆ ತುಂಬ ತುಂಬ ಧನ್ಯವಾದ ನೀವು ಕೂಡ ನಾನು ಹದಿನೇಳು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು ಅವಾಗಿಂದ ಪ್ರತಿ ವರ್ಷ ನೀವು ಕೂಡ ಎಲ್ಲ ವಿಶ್ ಮಾಡಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನೋಡೋಣ ಇನ್ನು ಮುಂದೆ ಹೀಗೆ ನಿಮ್ಮ ಪ್ರೋತ್ಸಾಹನೂ ಇರಲಿ ನನ್ನ ಮುಂದಿನ ಎಲ್ಲ ಚಿತ್ರಗಳಿಗೂ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಸಮರ್ಥ್ ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ಒಳ್ಳೆಯ ಸಿನಿಮಾ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಗುರುವ್ರೆ ಆ್ಯಂಡ್ ಎಸ್ ಥ್ಯಾಂಕ್ ಯು ಸೋ ಮಚ್ ಏನು ಹೇಳ್ತಾ ಅವ್ರು ಹೇಳ ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರತಂಡದಿಂದ ಸರ್ಪ್ರೈಸ್ ಅಂತಂದ್ರು ವಿಶೇಷ ಏನು ಅಂತಂದ್ರೆ ಬರ್ಡೇ ದಿನ ಎಲ್ಲರೂ ಒಳ್ಳೆ ಕೆಲಸ ಅಂತಾರೆ ಬರ್ಡೇ ದಿನ ಅವ್ರ ಫಸ್ಟ್ ಕೇಕ್ ಲೆಫ್ಟ್ ಹ್ಯಾಂಡಲ್ ಕಟ್ ಮಾಡ್ತಾ ಇದ್ದಾರೆ ನಾನು ರೈಟ್ ಲೆಫ್ಟ್ ಹ್ಯಾಂಡ್ ಅಲ್ಲಿ ಕೈಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಅದೊಂದು ಒಳ್ಳೆ ವಿಷಯ ಬಟ್ ಒಂದು ಟೀಸರ್ ಇವತ್ತು ಅವ್ರ ಬರ್ತ್ಡೇ ಪ್ರಯುಕ್ತ ಇಡೀ ಸಿನಿಮಾದ ಒಟ್ಟಾರೆ ಗ್ಲಿಂಪ್ಸ್ ಹೇಳುವಂತ ಒಂದು ಟೀಸರ್ ಬರ್ತಾ ಇದೆ ಹೈಫನ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ದಯವಿಟ್ಟು ನೋಡಿ ಎಲ್ಲರೂ ಒಂದು ಒಂದು ಅದ್ಭುತವಾದ ಕಾಂಟೆಂಟ್ ಬೇಸ್ ಸಿನ್ಮಾ ಯಾವ ಥರ ಅಂತಂದ್ರೆ ಸಣ್ಣದಾಗಿ ಹೇಳಬೇಕು ಅಂತಂದ್ರೆ ಲೆಫ್ಟ್ ಹ್ಯಾಂಡರ್ಸ್ ವರ್ಲ್ಡ್ ಅಲ್ಲಿ ಟೆನ್ ಪರ್ಸೆಂಟ್ ಪಾಪ್ಯುಲೇಷನ್ ಇದ್ದಾರೆ ಆದರೆ ಇಡೀ ಪ್ರಪಂಚ ರೈಟ್ ಹ್ಯಾಂಡರ್ಗೋಸ್ಕರ ಡಿಸೈನ್ ಆಗಿದೆ ಈ ಥರದ ಒಂದು ಅಪರೂಪದ ಕತೆ ಒಂದು ರೈಟ್ ಹ್ಯಾಂಡರ್ಸ್ ನಮ್ಮ ಶರ್ಟ್ ಬಟನ್ ಇಂದ ಹಿಡಿದು ಪ್ಯಾಂಟ್ ಜಿಪ್ವರೆಗೂ ಎವ್ರಿಥಿಂಗ್ ಇಸ್ ಡಿಸೈನ್ ಫಾರ್ ರೈಟ್ ಹ್ಯಾಂಡರ್ಸ್ ರೈಟ್ ಹ್ಯಾಂಡರ್ ಫ್ರಿಜ್ ಡೋರ್ ಇರ್ಬೋದು ಅಥವಾ ಚಿಕ್ಕ ಮಕ್ಳು ಅವರು ತುಂಬಾ ಕಷ್ಟನ ಅನುಭವಿಸಿರ್ತಾರೆ ಅದರಿಂದ ಏಟ್ಗಳಾಗ ಚಾನ್ಸಸ್ ಜಾಸ್ತಿ ಹಂಗಾಗಿ ಆ ಒಂದಷ್ಟು ವಿಷಯಗಳನ್ನ ಹಿಡ್ಕೊಂಡು ಸಮರ್ಥರು ಒಂದು ಅದ್ಭುತವಾಗಿರೋ ಕಥೆನ ಮಾಡಿದ್ದಾರೆ ಅದೇ ಎಡಗೈ ಅಪಘಾತಕ್ಕೆ ಕಾರಣ ನೀವು ಹೇಳಿರೂ ಎಲ್ಲೆಲ್ಲೂ ಹೋಗಿ ಬಂದು ಕತೆ ಬಟ್ ಈ ಕಮ್ ಸಿನ್ಮಾ ಕಂಪ್ಲೀಟ್ ಆಗಿದೆ ಪೋಸ್ಟ್ ಪ್ರೊಡಕ್ಷನಲ್ಲಿದೆ ಸೊ ಅದಾದಮೇಲೆ ಒಂದೆಲ್ಲರೂ ಏನು ಹೇಳ್ತಾರೆ ಅಂದರೆ ಇದು ದಿಗಂತ್ ಅವ್ರು ಬಿಟ್ಟು ಈ ಸಿನಿಮಾ ಯಾರು ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೊ ಬೇಸಿಕ್ಲಿ ಐ ಥಿಂಕ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಬಿಲಾಂಗ್ಸ್ ಟು ದಿಗಂತ್ ಮಂಚಾಲೆ ಯಾಕಂದರೆ ಈಗ ಅವ್ರದ್ದು ಲೈನಪ್ ಸೂಪರಾಗಿದೆ ಬ್ಯಾಚುಲರ್ ಪಾರ್ಟಿ ಆಗಲಿ ಅದಾದಮೇಲೆ ಎಡಗೈ ಆಗಲಿ ಲಾಫಿಂಗ್ ಬುದ್ಧ ಆಗಲಿ ಪೌಡರ್ ಸೊ ಐ ಥಿಂಕ್ ನಮ್ಮ ಸಿಕ್ಕ ಅಂತಂದ್ರೆ ತಪ್ಪ ಹೋಗುತ್ತೆ ನೋಡ್ಕೊಂಡ್ ಬಂದಿದೀನಿ ಬಟ್ ಐ ನೆವರ್ ಎಕ್ಸ್ಪೆಕ್ಟೆಡ್ ನನ್ನ ಫಸ್ಟ್ ಫಿಲ್ಮ್ ಅಲ್ಲೇ ಇವ್ರ ಜೊತೆ ಕೆಲಸ ಮಾಡೋದು ಒಂದು ಅವಕಾಶ ಸಿಗುತ್ತೆ ಅಂತ ಸೊ ಅದೇ ಇವತ್ತು ಟೀಸರ್ ಬರ್ತಾ ಇದೆ ಐ ಹೋಪ್ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಅಂತ ಸೊ ಎಸ್ ಅದೇ ಒಳ್ಳೆ ತಂಡ ಇದೆ ಆಮೇಲೆ ನಮ್ಮ ಜಾಕ್ ಮಂಜೆ ನಾವು ಥ್ಯಾಂಕ್ಸ್ ಹೇಳಬೇಕು ಅವ್ರದ್ದು ತುಂಬಾ ಸಪೋರ್ಟ್ ಇದೆ ಪ್ರೋತ್ಸಾಹ ಇದೆ ಸೊ ಒಂದು ಒಳ್ಳೆ ಸಿನಿಮಾನ ನಿರ್ಮಾಣ ಮಾಡಿದೀವಿ ಇನ್ನು ಮುಂದಿನ ನಿಮಗೆ ಬಿಟ್ಟಿದ್ದು ಆಮೇಲೆ ಆಡಿಯನ್ಸಿಗೆ ಬಿಟ್ಟಿದ್ದು ಸೊ ಹಾಗಾಗಿ ಪ್ರೋತ್ಸಾಹ ನೀಡಿ ಕೇಳ್ಕೊತೀನಿ